ನಾವು ದೇವಾಲಯದಲ್ಲಿ ತಲೆ ಬಾಗುವಾಗ ಪೂಜೆಯ ಬಳಿಕ ನಮಗೆ ನೀಡುವ ಆ ಚಿಕ್ಕ ವಿಭೂತಿ, ಅದು ಕೇವಲ ಪದ್ಧತಿಯಲ್ಲ, ಸಾವಿರ ವರ್ಷಗಳ ಜ್ಞಾನ. ವಿಭೂತಿ ಎಂದರೆ ಬೆಂಕಿಯಲ್ಲಿ ಕರಗಿದ ನಂತರವೂ ಉಳಿಯುವದ್ದು. ದೇಹ, ಹೆಸರು, ಅಹಂ, ಗೌರವ, ಭಾವನೆಗಳು ಇವನ್ನೆಲ್ಲ ಬೆಂಕಿ ಕರಗಿಸಬಹುದು, ಆದರೆ ಸತ್ಯ ಮಾತ್ರ ಉಳಿಯುತ್ತದೆ. ವಿಭೂತಿ ಆ ಉಳಿದಿರುವ ಸತ್ಯದ ಪ್ರತೀಕ. ಶಿವನನ್ನು ಏಕೆ ಭಸ್ಮಾಸುರ ಅಥವಾ ಅಗ್ನಿದೇವರ ಗುರುತಾಗಿ ನೋಡುತ್ತಾರೆ? ಶಿವನು ರೂಪವನ್ನು ಮೀರಿರುವ ಚೈತನ್ಯ, ದೇಹವನ್ನು, ಗುರುತನ್ನು, ಹೆಸರನ್ನು ದಾಟಿರುವ ಆತ್ಮರೂಪಿ. ವಿಭೂತಿ ಹೇಳುವುದು, ಶಿವನಿಗೆ ಹತ್ತಿರವಾಗಬೇಕಾದರೆ ಮೊದಲು ನೀನು ನಿನ್ನ ಅಹಂಕಾರವನ್ನು ತ್ಯಜಿಸು ಎಂದು. ಒಬ್ಬನು ಮರಣ ಹೊಂದಿದಾಗ ಅವನ ಕೀರ್ತಿ, ಸಂಪತ್ತು, ಮಾತು, ದೇಹ, ಹೆಸರು ಎಲ್ಲ ಹೋಗುತ್ತದೆ. ಉಳಿಯುವುದು ಪ್ರಾಣ ಚೈತನ್ಯ. ವಿಭೂತಿ ಆ ಸತ್ಯವನ್ನು ಬದುಕಿರುವಾಗಲೇ ಕಲಿಸುತ್ತದೆ. ಮರಣವನ್ನು ತಿಳಿದವನು ಮಾತ್ರ ಬದುಕನ್ನು ಶುದ್ಧವಾಗಿ ಬದುಕುತ್ತಾನೆ. ವಿಭೂತಿ ಏಕೆ ಹಣೆಗೆ, ಹೃದಯಕ್ಕೆ, ನಾಭಿಗೆ ಹಚ್ತಾರೆ ಗೊತ್ತಾ? ಹಣೆ ಆಜ್ಞಾಚಕ್ರ. ಇಲ್ಲಿ ಹಾಕೋದರಿಂದ ಮನಸ್ಸು ಶಾಂತಿ, ಆಲೋಚನೆ ಸ್ಪಷ್ಟವಾಗುತ್ತದೆ. ಹೃದಯ ಅನಾಹತ ಚಕ್ರ. ವಿಭೂತಿ ತಂಪು ಕೊಡುತ್ತದೆ, ಭಾವನೆಗಳನ್ನು ಸಮತೋಲನ ಮಾಡುತ್ತದೆ. ನಾಭಿ ದೇಹದ ಶಕ್ತಿ ಕೇಂದ್ರ. ಇಲ್ಲಿ ಹಚ್ಚೋದರಿಂದ ಉಷ್ಣತೆ ನಿಯಂತ್ರಿತ ಆಗಿ ಜೀರ್ಣಕ್ರಿಯೆ ಸಮತೋಲನವಾಗುತ್ತದೆ. ಅಂತೂ ವಿಭೂತಿ ಕೇವಲ ಭಸ್ಮವಲ್ಲ, ದೇಹ, ಮನಸ್ಸು, ಶಕ್ತಿ ಎಲ್ಲವನ್ನೂ ಸರಿಯಾಗಿ ಹಿಡಿದುಕೊಳ್ಳೋ ಪ್ರಾಚೀನ ವಿಜ್ಞಾನ. ಗುರುಗಳಿಂದ ದೊರೆಯುವ ವಿಭೂತಿ ಇನ್ನೂ ವಿಶಿಷ್ಟ. ಅದರೊಳಗೆ ಅವರ ಶಕ್ತಿ, ಕೃಪೆ, ಆಶೀರ್ವಾದವಿರುತ್ತದೆ. ಅದು ನಮ್ಮ ಜೀವನದಲ್ಲಿ ಬೆಳಕು ತರುವ ಪ್ರಸಾದ. ವಿಭೂತಿ ಎಂದರೆ ಮರಣದ ಭಯವನ್ನು ಕರಗಿಸುವ ಜ್ಞಾನ. ಇದು ನನ್ನ ಆತ್ಮ ಶುದ್ಧ ಎಂಬ ಅರಿವಿನ ಗುರುತು. ಒಟ್ಟಿನಲ್ಲಿ ಹೇಳುವುದಾದರೆ, ಕುಂಕುಮ ಹೇಳುತ್ತದೆ, ನೀನು ದೇವರ ಬಳಿಗೆ ಹೋಗುತ್ತಿದ್ದೀಯಾ. ಅರಿಶಿನ ಹೇಳುತ್ತದೆ, ದೇವರು ಈಗ ನಿನ್ನ ಬಳಿಗೆ ಬರುತ್ತಿದ್ದಾನೆ. ವಿಭೂತಿ ಹೇಳುತ್ತದೆ, ನೀನೇ ದೇವರು, ಅದನ್ನು ಈಗ ಅರಿತುಕೊಂಡೆ ಎಂದು. ಇಂದಿನ ಈ ವಿಭೂತಿಯ ಮಹತ್ವದ ಸಂಚಿಕೆ ಎಲ್ಲರಿಗೂ ಇಷ್ಟವಾಯಿತೆಂದು ಭಾವಿಸುತ್ತೇನೆ. ಶ್ರುತಿ ಸ್ಪೀಕ್ಸ್, ನಂಬಿಕೆ, ಪುರಾಣ ಮತ್ತು ನಿತ್ಯ ಸತ್ಯದ ಮೂಲಕ ಒಂದು ಪ್ರಯಾಣ. ದಯವಿಟ್ಟು ಲೈಕ್, ಕಮೆಂಟ್ ಮತ್ತು ಸಬ್ಸ್ಕ್ರೈಬನ್ನು ಮಾಡಿ. ಜೈ ಗುರುದೇವ ದತ್ತ.